ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಾ ಇದೆ
ಧನ್ಯವಾದಗಳು ನಿಮಗೆ. ಪರ್ಸ್ನಲಿ ನೀವು ashrama ನೋಡಿ ತಮ್ಗೆ ಏನು ಅನ್ನಿಸ್ತಾ ಇದೆ ಇವಾಗ?
ಸರ್. ನನಗೆ ತುಂಬ ಖುಷಿ ಆಗ್ತಾ ಇದೆ.
ಎಷ್ಟೊಂದ್ ಜನ ಅನಾಥರಿಗೆ ನೀವು ಅವ್ರಿಗೆ ಆಸರೆ ಆಗಿದ್ದೀರಾ.
ಹೌದು
ಇವಾಗ ಮನೆಯವರೇ ಎಷ್ಟು ಚೆನ್ನಾಗಿದ್ರು ನೋಡ್ಕೊಳಲ್ಲ ಅಲ್ವಾ?
ಹೌದು,
ಅದು ನಿಮ್ ದೊಡ್ಡ ಗುಣ. ಎಲ್ಲಾರನ್ನೂ ಅವ್ರಿಗೆ ಒಂದು ಎಲ್ಲ ಊಟ ಎಲ್ಲ ಕೊಟ್ಟು ಮತ್ತೆ ಅವ್ರಿಗೆ ಅವ್ರ ಮನೆಯವ್ರ ನೋವು ಮರೆಸ್ಬಿಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಂತ ಇದ್ದೀರಾ.
ನಿಜವಾಗ್ಲೂ
ನಿಮ್ಗೆ ದೇವರು ಚೆನ್ನಾಗಿಟ್ಟಿರ್ಲಿ, ಆರೋಗ್ಯ ಆಯಸ್ಸು
ನಿಜವಾಗ್ಲೂ.
Thank you, thank you, thank you madam.
ಕೊಟ್ಟು.
ನಮಸ್ಕಾರ.
ನಮಸ್ತೆ ಸರ್.
ಮೊದಲನೇದಾಗಿ ಇವತ್ತು janasnehi ನಿರಾಶ್ರಿತರ ashrama ಇರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಇಷ್ಟು ಸಣ್ಣ ಸಣ್ಣ ದೇವ್ರ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದಕ್ಕೆ ನಿಮ್ಗೆ ನಮ್ಮ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಆ ಶಾಲೆಯ ಮುಖ್ಯಸ್ಥರಿಗೆ, ಹಾಗೆ ಆ ಮಕ್ಕಳಿಗೆ, ಅವರ ಕುಟುಂಬಸ್ಥರಿಗೆ ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನ ಕರುಣಿಸ್ಲಿ. ಮುಖ್ಯವಾಗಿ ಇವತ್ತು ಶಾಲೆಗಳಲ್ಲಿ ಕಲಿಸ್ಬೇಕಾಗಿರುವಂತ ವಿದ್ಯೆ ಏನಪ್ಪಾ ಅಂದ್ರೆ ಸಂಸ್ಕಾರ. ಆ ಸಂಸ್ಕಾರ ಕಲಿಸ್ಬೇಕು ಅಂದ್ರೆ ಇಂಥ ಜಾಗಗಳಿಗೆ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕಾಗತ್ತೆ. ಸೊ ಇದ್ರ ಬಗ್ಗೆ ತಾವ್ ಏನ್ ಹೇಳ್ತೀರಾ? ಎಲ್ಲಿಂದ ಬಂದಿದ್ದೀರಾ?
ಎಲ್ಲರಿಗೂ ನಮಸ್ಕಾರ. ನಾವು ಹರ್ಷ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ nelamangala ಬರ್ತಾ ಇದ್ದೀವಿ. ನಮ್ಮ ಶಿವಕುಮಾರ್ ಸರ್ ಹಾಗೂ ಗಿರಿಜಾ ಶಿವಕುಮಾರ್ ಮೇಡಮ್ ಅವರು ಈ ಒಂದು ಸ್ಕೂಲ್ ಸ್ಥಾಪಕರಾಗಿರ್ತಾರೆ. ನನ್ನ ಹೆಸರು ಪೂರ್ಣಿಮಾ ಅಂತ, ನಾನು ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಈ ಸ್ಕೂಲಲ್ಲಿ. ಸತತ ಹದಿಮೂರು ವರ್ಷದಿಂದ ನಾವು ಓಲ್ಡ್ ಏಜ್ ಹೋಮ್ಗೆ ಡೊನೇಟ್ ಮಾಡ್ತಾ ಬಂದಿದ್ದೀವಿ. ಸೊ ಲಾಸ್ಟ್ ಇಯರ್ ಈ ವರ್ಷ ನಾವು ನಿಮ್ಮ ಒಂದು ವಿಡಿಯೋ ನೋಡ್ಬಿಟ್ಟು ಈ ಒಂದು ಭಾಗದಲ್ಲಿ ತುಂಬಾ ಜನ ಇದ್ದಾರೆ ಸರ್, ನಮ್ದು ಯೋಗಿ ಸರ್ದು ವಿಡಿಯೋ ನೋಡಿ ನಮ್ಗೆ ತುಂಬಾ ಇಂಪ್ರೆಸ್ ಆಯ್ತು. ಆಕ್ಚುಲಿ ನಾವು ನೋಡಿದಾಗ ಇಲ್ಲಿ ಏನಾದ್ರೂ ಒಂದು ಕಾಂಟ್ರಿಬ್ಯೂಟ್ ಮಾಡ್ಬೇಕು ಅಂತ ನಮ್ಮ ಪೇರೆಂಟ್ಸ್ಗೆ ಕೇಳಿದಾಗ ಎಲ್ಲ ಪೇರೆಂಟ್ಸ್ ಖುಷಿ ಖುಷಿಯಾಗಿ ಅವ್ರಿಗೆ ಏನ್ ಕೈಲಾಗುತ್ತೆ ಅದೆಲ್ಲಾನು ಸಹ ಅವರು ನಮ್ಮ ಪುಟ್ಟ ಮಕ್ಕಳಿಂದ ನಿಮ್ಗೆ ಆ, ಕೊಟ್- ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನ ಖುಷಿಯಾಗಿ ಸ್ವೀಕರಿಸ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಹಾಗೆ ಈ ಒಂದು ಈ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೊ ಈ ashrama ಬಂದು ನಾನು ಒಂದು ವಿಡಿಯೋದಲ್ಲಿ ಯೋಗಿ ಸರ್ ಅವ್ರದ್ದು ವಿಡಿಯೋ ಒಂದು ಹಾಕಿದ್ರು ಟೂ ಇಯರ್ಸ್ ಬ್ಯಾಕ್ ನಾವು ನೋಡಿದ್ವಿ. ಲಾಸ್ಟ್ ಇಯರ್ ಸಹ ನಮ್ ಗಿರಿಜಾ ಮ್ಯಾಮ್ ಮಕ್ಕಳ ಜೊತೆ ಎಲ್ಲ ಬಂದು ಇಲ್ಲಿ ಇದ್ ಮಾಡ್ಕೊಂಡು ಹೋಗಿದ್ರು. ಆ ಟೈಮ್ ಸರ್ ಸಿಕ್ಕಿದ್ರು ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನಿನ್ನೆ ನಾನು ಕಾಲ್ ಮಾಡಿದಾಗ ಮಂಜುಳಾ ಮ್ಯಾಮ್ ಹೇಳಿದ್ರು ಕರ್ಕೊಂಬನ್ನಿ, ಚಿಕ್ಕ ಮಕ್ಕಳಾದ್ರೂ ಪರವಾಗಿಲ್ಲ ಅಂತ. ಸೊ ಇಲ್ಲಿ ನಾನು ಅನ್ಕೊಂಡಿದ್ದ ಪ್ರಕಾರ ಒಂದು ಐವತ್ತು ಅಥವಾ ಒಂದು ಎಂಬತ್ತು ಜನ ಇರ್ತಾರೆ ಅಂತ. ಇಲ್ಲಿ ನೋಡಿದ್ರೆ ನೂರೈವತ್ತು ಇನ್ನೂರು ಆ, ಒಂದು ವಯಸ್ಕರಿದ್ದಾರೆ. ತುಂಬಾ ಖುಷಿ ಆಗ್ತದೆ. ಬಟ್ ಇಲ್ಲಿ ಒಂದು ಯಾವುದೇ ಒಂದು ಗೌರ್ಮೆಂಟ್ ಆಗ್ಲಿ ಅಥವಾ ಬೇರೆ ಇಲ್ಲಿ ಸ್ಥಳೀಯರಾಗ್ಲಿ ಯಾವುದೇ ಹೆಲ್ಪ್ ನನ್ಗೆ ಕಂಡು ಬಂದಿಲ್ಲ ಇಲ್ಲಿ. ಸೊ ನಮಗೆ ಏನ್ ಅನ್ಸ್ತದೆ, ಈ ತರ ಒಂದು ಅವರು ಒಂದ್ ಮಾಡ್ತಾ ಇರೋ ಒಂದು social ಸರ್ವಿಸ್ಗೆ ಪ್ರತಿಯೊಬ್ರು ಕೈ ಜೋಡಿಸಿದ್ರೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ, ಅವ್ರ ಊಟ ಆಗ್ಲಿ ಬಟ್ಟೆ ಆಗ್ಲಿ ಪ್ರತಿಯೊಂದು ಖರ್ಚು ಹೇಗ್ ಮಾಡ್ಬೇಕು. ಸೊ ಅವ್ರು ಒಂದು ಪರ್ಸನಲ್ ಏನಿದೆ ನನಗೆ ಗೊತ್ತಿಲ್ಲ, ಬಟ್ ಹೇಗ್ ಮಾಡ್ತಿದ್ದಾರೆ ಅಂತ ನನಗೆ ತುಂಬಾ ಆಶ್ಚರ್ಯ ಆಗ್ತದೆ ಆಕ್ಚುಲಿ. ಸೊ ನಮ್ಮ ನಮ್ಮ ಪುಟ್ಟ ಪುಟ್ಟ ಮಕ್ಕಳಿಂದ ಒಂದು ಚಿಕ್ಕ ಕಾಣಿಕೆ ತಗೊಂಡ್ ಬಂದಿದ್ವಿ, ದಯವಿಟ್ಟು ಸ್ವೀ- ಸ್ವೀಕರಿಸಬೇಕು, ನಮ್ಮ ಮಕ್ಕಳನ್ನ ಆಶೀರ್ವಾದ ಮಾಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. Thank you.
Thank you madam, ಧನ್ಯವಾದಗಳು ಈ ಮಕ್ಕಳನ್ನ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಕ್ಕೆ. ನಿಮ್ಮ ಶಾಲೆಗೆ ಆ, ಇನ್ನೂ ದೊಡ್ಡ ಮಟ್ಟದಲ್ಲಿ ಶಾಲೆ ಹೆಸರು ಮಾಡಲಿ, ಒಳ್ಳೇದಾಗ್ಲಿ. ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ದೇವ್ರು ಒಳ್ಳೇದು ಮಾಡಲಿ.